Basangouda Patil Yatnal ಇನ್ನೂ ಕೂಡ ತಣ್ಣಗಾಗಿಲ್ಲ. ಸಮಾಧಾನ ಅಸಮಾಧಾನಗಳು ಮುಂದುವರಿತಾ ಇದ್ದಾವೆ. ಇದೀಗ ತಮ್ಮ ಸ್ವಪಕ್ಷದ ನಾಯಕನ ವಿರುದ್ಧವೇ ಗುಡುಗಿದ್ದಾರೆ Basangouda Patil Yatnal. ಏಕವಚನದಲ್ಲಿಯೇ ಮಾಜಿ ಸಚಿವ ಮುರುಗೇಶ್ ನಿರಾಣಿ ವಿರುದ್ಧ ಕಿಡಿ. ರಾಜ್ಯಾಧ್ಯಕ್ಷರು ಅಥವಾ ರಾಜ್ಯಾಧ್ಯಕ್ಷರಾಗಲು ಯತ್ನಾಳ್ಗೆ ಯಾವ ಸಾಮರ್ಥ್ಯವಿದೆ ಅಂತ ಕೇಳಿದ್ರು ನಿರಾಣಿ. ಮುರುಗೇಶ್ ನಿರಾಣಿಯನ್ನ ಬೀದಿ ನಾಯಿ, ಹಂದಿ ಅಂತ ಹೇಳಿ ಜರೆದಿದ್ದಾರೆ ಯತ್ನಾಳ್. ಕೆಲವೊಂದು ಬೀದಿ ನಾಯಿಗಳು, ಹಂದಿಗಳ ಬಗ್ಗೆ ನಾನು ಉತ್ತರ ಕೊಡಲ್ಲ. ನನ್ನ ಬಗ್ಗೆ ಮಾತನಾಡಲು ಕೆಲವರಲ್ಲ ಅಲ್ಲಲ್ಲಿ ವಿಜಯೇಂದ್ರ ಬಿಟ್ಟಿದ್ದಾನೆ. ವಿಜಯಪುರದಲ್ಲಿ ಬಿಜೆಪಿ ನಾಯಕರ ವಿರುದ್ಧವೇ ಯತ್ನಾಳ್ ಗುಡುಗಿದ್ದಾರೆ.
ಎಂಥವ್ರದ್ದು ತಗೋತೀರಿ? ಕೆಲವೊಂದು ಬೀದಿ ನಾಯಿಗಳ ಬಗ್ಗೆ ನಾನು ಉತ್ತರ ಕೊಡುವುದಿಲ್ಲ. ಅವು ಹಂದಿಗಳು ಹಾಗೆ ಒದರ್ಕೋತ ಹೋಗ್ತಿರ್ತಾವೆ. ಹಂದಿಗಳಿಗೆಲ್ಲ ನೀವು ಎಲ್ಲ ಕೇಳಬೇಡ್ರಿ. ನಿಮ್ಯಾಗ ಕೆಲವೊಂದು ಅದಾವ, ಅಲ್ಲಲ್ಲೆಲ್ಲ ಒಂದೊಂದು ಬಿಟ್ಟ ನಾವು ವಿಜಯೇಂದ್ರ ಅವು ಮಾತಾಡ್ತಾವೆ.
ಡೆಲ್ಲಿಲಿ ಮತ್ತೆ ಮೊನ್ನೆ ಮಾತಾಡಿ
ಎಂಥವ್ರದ್ದು ತಗೋತೀರಿ? ಕೆಲವೊಂದು ಬೀದಿ ನಾಯಿಗಳ ಬಗ್ಗೆ ನಾನು ಉತ್ತರ ಕೊಡುವುದಿಲ್ಲ. ಅವು ಹಂದಿಗಳು ಹಾಗೆ ಒದರ್ಕೋತ ಹೋಗ್ತಿರ್ತಾವೆ. ಹಂದಿಗಳಿಗೆಲ್ಲ ನೀವು ಎಲ್ಲ ಕೇಳಬೇಡ್ರಿ. ನಿಮ್ಯಾಗ ಕೆಲವೊಂದು ಅದಾವ, ಅಲ್ಲಲ್ಲೆಲ್ಲ ಒಂದೊಂದು ಬಿಟ್ಟ ನಾವು ವಿಜಯೇಂದ್ರ ಅವು ಮಾತಾಡ್ತಾವೆ.
ಡೆಲ್ಲಿಲಿ ಮತ್ತೆ ಮೊನ್ನೆ ಮಾತಾಡಿ.
ಎಂಥವ್ರದ್ದು ತಗೋತೀರಿ? ಕೆಲವೊಂದು ಬೀದಿ.